ನಮಸ್ಕಾರ ಫ್ರೆಂಡ್ಸ್, Fantastic Oota ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮಮ್ಮ ಮೊಟ್ಟೆಯಿಂದ ಪಡ್ಡು ಮಾಡಿದರು. ಹೇಗೆ ಮಾಡೋದಂತ ನೋಡೋಣ. ಸೊ ಫಸ್ಟು ಒಂದು 6 ಮೊಟ್ಟೆ ತೊಗೊಂಡಿದ್ದೀವಿ. ಇದ್ರ ಜೊತೆಗೆ 4 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ಸೊ ಮೊದಲನೇದಾಗಿ ಆ ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಬೇಕು. ಇದಕ್ಕೆ ಚಿಕ್ಕದಾಗಿ ಹೆಚ್ಚಿರೋ ಮೆಣಸಿನ್ಕಾಯಿನೂ ಹಾಕೋಣ. ಇದ್ರ ಜೊತೆಗೆ ಕೊತ್ತಂಬರಿನೂ ಚಿಕ್ಕದಾಗಿ ಹೆಚ್ಚಿರಬೇಕು. ಸೊ ಈ 6 ಮೊಟ್ಟೆನ ಇದರಲ್ಲಿ ಹಾಕೋಣ. ಸೊ ಇದನ್ನು ಆಗಿದ ತಕ್ಷಣ ಈ ಮಿಕ್ಸ್ನ ಫುಲ್ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತಾದಮೇಲೆ ನೀರು ಬಿಟ್ಕೊಳ್ಳೋಕೆ ಶುರು ಆಗುತ್ತೆ. ಸೊ ತುಂಬ ಆಯಿತು ಅಂತ ಏನು ಅಂದ್ಕೊಂಬೇಡಿ, ಯಾಕಂದರೆ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನೋಡ್ಬೋದು, ನೀರೆಲ್ಲ ಬಿಟ್ಕೊಂಡಾದ್ಮೇಲೆ ಒಂಥರ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದಿದೆ. ಸೊ ಇದನ್ನು ಆ ಪಡ್ಡು ಇರೋ ತವಾ ಇರುತ್ತಲ್ಲ, ಅದರಲ್ಲಿ ಹಾಕೋಣ. ಸೊ ಮೊದಲಿಗೆ ಅದು ಬಿಸಿ ಆಗಿದ ತಕ್ಷಣ ಎಲ್ಲ ಜಾಗದಲ್ಲೂ ಸ್ವಲ್ಪ ಎಣ್ಣೆನ ಹಾಕೋಣ. ಸೊ ಎಣ್ಣೆ ಬಿಸಿ ಆಗಿದ ತಕ್ಷಣ ಆ ಮೊಟ್ಟೆ ಮಿಶ್ರಣನ ಎಲ್ಲದರಲ್ಲೂ ಹಾಕೋಣ. ಅಂದರೆ ಇದು ಸ್ವಲ್ಪ ಈಸಿಯಾಗಿ ಮಾಡ್ಬೋದು. ಜಿಮ್ಮಿಗೆ ಹೋಗೋರು ಬಾಯ್ಲ್ ಮಾಡಿರೋ ಮೊಟ್ಟೆ ಎಲ್ಲ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಎಲ್ಲ ಮಾಡ್ಕೊಂಡು ತಿನ್ಕೊಬೋದು. ಸೊ ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಮುಚ್ಚಿಬಿಟ್ಟು ಒಂದ್ಸಲಿ ನೋಡಿದಾಗ ಇಲ್ಲಿ ನೋಡ್ಬೋದು ನೀವು, ಕ್ಲೀನಾಗಿ ಉಬ್ಬಿ ಕೆಳಗಡೆ ಸ್ವಲ್ಪ ಬ್ರೌನ್ ಆಗಿರುತ್ತೆ. ಸೊ ಇದನ್ನು ನಾವು ಟರ್ನ್ ಮಾಡಿಬಿಟ್ಟು ಇನ್ನೊಂದು ಸೈಡ್ ಕೂಡ ನಾವು ಕುಕ್ ಮಾಡಬೇಕಾಗತ್ತೆ. ಸೊ ಅದನ್ನು ಸುಮ್ಮನೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. 2 ಚಮಚ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಈಸಿಯಾಗಿ ಮಾಡ್ಬೋದು. ಆ ತಿರ್ಗಾ ಮುಚ್ಚಿಬಿಡೋಣ.
ಸೊ ಸ್ವಲ್ಪ ಹೊತ್ತಾದಮೇಲೆ ತಿರ್ಗಾ ಓಪನ್ ಮಾಡಿದರೆ ಅದು ಎರಡು ಕಡೆನೂ ಕುಕ್ ಆಗಿರತ್ತೆ. ಸೊ ಅದರಲ್ಲಿ ಒಂದು ನೀವು ಪಡ್ಡನ್ನ ತೆಗೆದ್ಬಿಟ್ಟು ಒಂದ್ಸಲಿ ಲೈಕ್ ಓಪನ್ ಮಾಡಿ ನೋಡಿ, ಯಾಕಂದರೆ ಕೆಲವು ಟೈಮಲ್ಲಿ ಅದು ಒಳಗಡೆ ಇನ್ನೂ ಮೊಟ್ಟೆ ಹಾಗೇ ಇರುತ್ತೆ, ಕುಕ್ ಆಗಿರಲ್ಲ. ಸೊ ಒಂದು ಓಪನ್ ಮಾಡಿ ನೋಡಿ, ಚೆನ್ನಾಗಿ ಕಾಣಿಸಿದ್ರೆ ಎಲ್ಲನೂ ತೆಗೆದ್ಬಿಡ್ಬೋದು. ಎಷ್ಟು ಬೇಗ ಆಗೋಯ್ತಲ್ಲ. ಸೊ ಅದನ್ನು ಒಂದು ತೊಟ್ಟೆಯಲ್ಲಿ ಹಾಕೊಬೋದು. ಜೊತೆಗೆ ಒಂಚೂರು ಟೊಮೆಟೊ ಕೆಚಪ್ ಜೊತೆಗೆ ತಿಂದರೆ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಸೊ ಇದೊಂದು ಕ್ಲೋಸಪ್ ಶಾಟ್ ಹೇಗಿದೆ ಅಂತ ನೋಡೋದಕ್ಕೆ. ಸೊ ಇಲ್ಲಿ ನೋಡ್ಬೋದು, ಒಂದು ಓಪನ್ ಮಾಡಿದ್ರೆ ಕ್ಲೀನಾಗಿ ಒಳಗಡೆ ಎಲ್ಲ ಸಾಫ್ಟಾಗಿ ಕುಕ್ ಆಗಿರುತ್ತೆ. ಸೊ ಇದನ್ನು ಬಿಸಿ ಬಿಸಿ ಇದ್ದಾಗನೇ ತಿನ್ಬಿಡಿ, ಅಂದರೆ ತಣ್ಣಗೆ ಆಗ್ತಾ ಆಗ್ತಾ ಒಂಥರ ಅಷ್ಟೊಂದು ಚೆನ್ನಾಗಿ ಟೇಸ್ಟು ಇರಲ್ಲ. ಸೊ ಬಿಸಿ ಬಿಸಿ ಇದ್ದಾಗ ಹಾಗಾಗಿ ತಿನ್ಕೊಂಬಿಟ್ರೆ ಸೂಪರಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹೊಸ ವಿಡಿಯೋಸ್ ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ರಿಲೇಟಿವ್ಸ್ಗೆ ಇಷ್ಟು ತೋರಿಸ್ಬೇಕಂದ್ರೆ ಶೇರ್ ಮಾಡ್ಬೋದು. Thanks for watching.